Welcome to Dashavatar Properties. ಸ್ನೇಹಿತರೆ, ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ತಾಲೂಕಲ್ಲಿ 12 ಎಕರೆ ಚಾನಲ್ ಪಕ್ಕದಲ್ಲೇ ಇರುವಂಥ ಜಮೀನು ಮಾರಾಟಕ್ಕಿದೆ. ಇವತ್ತು ಈ ಒಂದು ಜಮೀನಿನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹತ್ರ ಏನಾದರೂ ಜಮೀನು ಮಾರಾಟಕ್ಕಿದ್ರೆ ಅಥವಾ ಲೀಸಿಗೆ ಇದ್ದರೆ ಅಥವಾ ಜೇಬಿಗೆ ಲ್ಯಾಂಡ್ ಇತ್ತು ಅಂದರೆ ಕೆಳಗಡೆ ಇರುವಂಥ ನಂಬರಿಗೆ ಕಾಲ್ ಮಾಡೋದ್ರಿಂದ ಸಂಪೂರ್ಣವಾಗಿ ವ್ಯಾಪಾರ ಮಾಡಿಸ್ಕೊಡೋ ಅಂಥ ಕೆಲಸ ಮಾಡ್ತೀವಿ. ಹಾಗೆ ಸ್ನೇಹಿತರೆ, ಚಳ್ಳಕೆರೆಯಲ್ಲಿ 12 ಎಕರೆ ಜಮೀನು ಏನಿದೆಯೋ ಇದು ಚಳ್ಳಕೆರೆಯಿಂದ 24 ಕಿಲೋಮೀಟ್ರ್ ಇದೆ, ಚಿತ್ರದುರ್ಗದಿಂದ 55 ಕಿಲೋಮೀಟ್ರ್ ಇದೆ, ಬ್ಯಾಂಗ್ಳೂರಿಂದ 200 ಕಿಲೋಮೀಟ್ರ್ ಇದೆ. ಹಾಗೆ ಈ ಜಮೀನಿಗೆ ತಾರೋಡಿಂದ ಮಡ್ ರೋಡಲ್ಲಿ 800 ಮೀಟ್ರ್ ಹೋದರೆ ಸೊ ಈ ಒಂದು ಪ್ಲೇಸ್ ಸಿಗುತ್ತೆ. ನಕಾಶೆ ದಾರಿ ತುಂಬಾ ಚೆನ್ನಾಗಿದೆ. ಹಾಗೆ ಚಾನಲ್ ಪಕ್ಕದಲ್ಲೇ ಇರುವಂಥ ಒಂದು ಜಮೀನಿದು. ಈ ಒಂದು ಜಮೀನಿಗೆ ಚಾನಲ್ ಅಟ್ಯಾಚ್ ಆಗಿರುವಂಥದ್ದು. ಸೊ ಈ ಭಾಗದಲ್ಲೆಲ್ಲ ವಾಟರ್ ಸೋರ್ಸಿಗೇನು ಕೊರತೆ ಇಲ್ಲ, ಸಂಪೂರ್ಣವಾಗಿದೆ. ಹಾಗೆ ಶಾರ್ಟ್ಲಿ ಭದ್ರೆ ಯೋಜನೆ ಈ ಚಾನಲಲ್ಲಿ ಬರ್ತಾ ಇರೋದ್ರಿಂದ ನೀರು ಸೊ ತುಂಬಾ ಅನುಕೂಲ. ಹಾಗೆ ಈ ಜಮೀನಲ್ಲಿರೋದು ರೆಡ್ ಸಾಯಿಲ್, ಕೆಂಪು ಭೂಮಿ, ಪ್ಯೂರ್ ಜನರಲ್ ಪ್ರಾಪರ್ಟಿ. ಸೊ ನೀವು ನೋಡ್ತಿದ್ದೀರಲ್ವ ಚಾನಲೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅತಿ ಶೀಘ್ರದಲ್ಲಿ ಭದ್ರೆ ನೀರು ಬಂದಿದೆ ಅಂತಂದರೆ 24x7. So ನೀರಿಗೇನು ಕೊರತೆ ಇರೋದಿಲ್ಲ ಈ ಒಂದು ಭಾಗದಲ್ಲಿ. ಹಾಗೆ ಈ ಜಮೀನಿನ ಬೆಲೆ 16 ಲಕ್ಷ ರೂಪಾಯಿ ಹೇಳ್ತಾರೆ. ಕೂತ್ಕೊಂಡ್ರೆ ಸ್ಲೈಟ್ಲಿ ನೆಗೋಷಿಯಬಲ್, ತುಂಬ ಓವರ್ಗೇನಲ್ಲ. ಸೊ ಒಂದು ಸ್ವಲ್ಪ ಕಮ್ಮಿ ರೇಟಲ್ಲಿ ಈ ಜಮೀನು ಸಿಗುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋಂಥ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. Thank you friends.